ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಆಗಮನ ಕಾಲದಲ್ಲಿ ಪ್ರಭು ಯೇಸು ಕ್ರಿಸ್ತರ ಕ್ರಿಸ್ತ ಜಯಂತಿಯ ಹಬ್ಬದ ಸಿದ್ಧತೆಯ ದಿನಗಳಲ್ಲಿರುವ ನಮಗೆ ಈ ದಿನಗಳಲ್ಲಿ ಆ ಕ್ರಿಸ್ಮಸ್ ಹಬ್ಬ ಅಥವಾ ಕ್ರಿಸ್ತ ಜಯಂತಿಗೆ ಪ್ರಮುಖ ಕಾರಣಕರ್ತರಾದ ಕೆಲವೊಂದು ಕ್ಯಾರೆಕ್ಟರ್ಸ್ ಅಂದರೆ ಮುಖ್ಯ ಪಾತ್ರಗಳ ಕುರಿತು ನಾವು ಡೀಟೇಲ್ ಆಗಿ ಸ್ವಲ್ಪ ಚಿಂತಿಸಿ ಅವರ ಬಗ್ಗೆ ಅವಲೋಕನ ಮಾಡಿ ಅವರ ಜೀವಿತದ ಗುಣಲಕ್ಷಣಗಳನ್ನು ನಮ್ಮದಾಗಿಸಿಕೊಳ್ಳೋಣ. ಓಕೆ, ಈ ದಿನ ವಿಶೇಷವಾಗಿ ನಾವು ನೋಡುವಂತ ವ್ಯಕ್ತಿ ಪ್ರವಾದಿ ಯೆಶಾಯನ ಗ್ರಂಥ 40ನೇ ಅಧ್ಯಾಯ ವಚನ 3. ಇಗೋ, ಈ ವಾಣಿಯನ್ನು ಕೇಳಿ, ಸರ್ವೇಶ್ವರ ಸ್ವಾಮಿಗೆ ಮಾರ್ಗವನ್ನು ಸಿದ್ಧ ಮಾಡಿ ಅರಣ್ಯದಲ್ಲಿ, ನಮ್ಮ ದೇವರಿಗೆ ರಾಜಮಾರ್ಗವನ್ನು ಸರಾಗ ಮಾಡಿ ಅಡವಿಯಲ್ಲಿ, ತುಂಬಬೇಕು ಎಲ್ಲ ಹಳ್ಳ ಕೊಳ್ಳಗಳನ್ನು, ಮಟ್ಟ ಮಾಡಬೇಕು ಎಲ್ಲ ಬೆಟ್ಟ ಗುಡ್ಡಗಳನ್ನು, ನೆಲಸಮ ಮಾಡಬೇಕು ದಿಬ್ಬ ದಿಣ್ಣೆಗಳನ್ನು, ಸಮತಲಗೊಳಿಸಬೇಕು ತಗ್ಗುಮುಗ್ಗಾದ ಸ್ಥಳಗಳನ್ನು. ಗೋಚರವಾಗುವುದಾಗ ಸರ್ವೇಶ್ವರ ಸ್ವಾಮಿಯ ಮಹಿಮೆಯು, ಮಾನವರೆಲ್ಲರೂ ಅದನ್ನು ಕಾಣುವರು ಒಟ್ಟಿಗೆ. ಸರ್ವೇಶ್ವರ ಸ್ವಾಮಿಯೇ ಇದನ್ನು ಬಾಯಾರೆ ನುಡಿದಿದ್ದಾರೆ. ಅಂದರೆ ಸರ್ವೇಶ್ವರ ಸ್ವಾಮಿ ತನ್ನ ಏಕೈಕ ಪುತ್ರನಾದ ಪ್ರಭು ಯೇಸುವನ್ನ ಈ ಲೋಕಕ್ಕೆ ಕಳುಹಿಸಿಕೊಡುವುದಕ್ಕೆ ಮೊದಲು ಆತನಿಗಾಗಿ ಮಾರ್ಗವನ್ನ ಸಿದ್ಧ ಮಾಡಲು ಮತ್ತೊಬ್ಬ ವ್ಯಕ್ತಿಯನ್ನ ಮುಂದೂತನಾಗಿ ಕಳುಹಿಸಿಕೊಟ್ಟರು. ಇಗೋ, ನಿನಗಿಂತ ಮುಂಚಿತವಾಗಿ ನನ್ನ ದೂತನನ್ನು ಕಳುಹಿಸಿ ದಾರಿಯನ್ನು ಸರಾಗ ಮಾಡುವೆನು. ಇದು ಸ್ನಾನಿಕ ಯೋಹಾನನ ಕುರಿತು ಪ್ರವಾದನೆ ಮಾಡಲ್ಪಟ್ಟಂತ ಪ್ರವಾದನ ವಾಕ್ಯವಾಗಿತ್ತು. ಕಾರಣ, ದೇವರ ಮಹಿಮೆ ಪ್ರಕಟವಾಗಬೇಕಾದರೆ ಅದಕ್ಕೆ ದಾರಿಯನ್ನು ಸಿದ್ಧಗೊಳಿಸಬೇಕಾಗಿತ್ತು. ಪ್ರಭು ಯೇಸುವನ್ನ ರಕ್ಷಕನನ್ನಾಗಿ ಸ್ವೀಕರಿಸಿಕೊಳ್ಳಲು ಜನರಿಗೆ ಪಾಪದ ಅರಿವುಂಟಾಗಿ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಉಂಟಾಗಬೇಕಾಗಿತ್ತು. ಅದಕ್ಕಾಗಿ ಪ್ರಭು ಯೇಸುವಿನ ಜನನದ 6 ತಿಂಗಳು ಮೊದಲು ನಾವು ಸ್ನಾನಿಕ ಯೋಹಾನ ಜನನವನ್ನ ನಾವು ನೋಡುತ್ತೇವೆ. ಸ್ನಾನಿಕ ಯೋಹಾನನು ಎಲೀಯನ ಶಕ್ತಿ ಪ್ರಭಾವಗಳಿಂದ ಕೂಡಿದ ವ್ಯಕ್ತಿಯಾಗಿದ್ದ. ಸ್ನಾನಿಕ ಯೋಹಾನನ ಬಳಿ ಹೋಗಿ ಜನರು ಕೇಳುತ್ತಾರೆ, ನೀನೇ ಬರಬೇಕಾದ ರಕ್ಷಕನೋ, ಮೆಸ್ಸಿಯನೋ, ಲೋಕೋದ್ಧಾರಕ ಅಭಿಷಕ್ತನೋ ಎಂದು ಕೇಳುವಾಗ, ನಾನು ಆತನಲ್ಲ, ನನ್ನ ನಂತರ ಆತನು ಬರುವನು, ಆತನ ಪಾದರಕ್ಷೆಗಳನ್ನು ಬಿಚ್ಚಲು ಸಹ ನಾನು ಯೋಗ್ಯನಲ್ಲ ಎಂದು ಈತನು ತನಗೆ ಕೊಟ್ಟ ಜವಾಬ್ದಾರಿ, ಪಾಪಕ್ಕೆ ಪಶ್ಚಾತ್ತಾಪ ಪಡಿ, ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ ಎಂದು ಜನರನ್ನು ಯೇಸುವಿನ ಬರುವಿಕೆಗೆ ಸಿದ್ಧಗೊಳಿಸುವುದಕ್ಕಾಗಿ ಕಳುಹಿಸಲ್ಪಟ್ಟ ವ್ಯಕ್ತಿಯಾಗಿದ್ದ.
ನೀನು ಯಾರು ಎಂದು ಕೇಳುವಾಗ, ಬೆಂಗಾಡಿನಲ್ಲಿ ಕೂಗುವನ ಸ್ವರವೇ ನಾನು, ಆತನ ಸ್ವರ ನಾನು, ಆತನಲ್ಲ, ಆತನ ಸ್ವರವಾಗಿ ನನ್ನನ್ನು ಕಳುಹಿಸಿದ್ದಾರೆ, ತದನಂತರ ಆತನು ಬರುತ್ತಾನೆ ಎಂಬುದಾಗಿ. ಸೊ ಪ್ರಭು ಯೇಸುವಿನ ಜನನದ 6 ತಿಂಗಳ ಮೊದಲು ಸ್ನಾನಿಕ ಯೋಹಾನನ ಜನನ. ಸ್ನಾನಿಕ ಯೋಹಾನನ ಕುರಿತು ಪ್ರವಾದಿ ಯೆಶಾಯನ ಗ್ರಂಥದಲ್ಲೇ ಪ್ರವಾದನೆ ವಾಕ್ಯ ಬರೆದಿಟ್ಟಿದ್ದ ಕಾರಣ ಆತನ ಜನನ ಅಭಿಷೇಕದಲ್ಲಿ ತುಂಬಿಸಲ್ಪಟ್ಟಿತ್ತು. ಇದು ಬಹಳ ಮುಖ್ಯ. ದೇವರು ತಮ್ಮ ಚಿತ್ತಕ್ಕೆ ಅನುಗುಣವಾಗಿ ಪ್ರಭು ಯೇಸುವಿನ ಜನನಕ್ಕೆ ಮೊದಲು ಸ್ನಾನಿಕ ಯೋಹಾನನ ಜನನದ ಕಾರ್ಯವನ್ನು ಪ್ರಾರಂಭ ಮಾಡುತ್ತಾರೆ. ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯದಲ್ಲಿ ಗ್ಯಾಬ್ರಿಯಲ್ ದೇವದೂತನು ಯಾಜಕನಾದ ಜಕರಿಯನಿಗೆ ಕಾಣಿಸಿಕೊಂಡು, ದೇವರು ನಿನಗೊಂದು ಪುತ್ರ ಸಂತಾನವನ್ನು ಕೊಡುತ್ತಾರೆ, ಹುಟ್ಟಿದಾಗಿನಿಂದ ಆತನು ದೇವರಿಗಾಗಿ ಪ್ರತಿಷ್ಠಾಪಿತನಾಗಿರುವನು, ದ್ರಾಕ್ಷಾರಸವನ್ನಾಗಲಿ ನೀವು ಕುಡಿಯಬಾರದು, ಆತನ ತಲೆಗೆ ಕತ್ತರಿಯನ್ನ ಹಾಕಬಾರದು, ಆತನು ದೇವರಿಗಾಗಿ ಪ್ರತಿಷ್ಠಿತನು, ಆತನು ದೇವರ ಮಾರ್ಗವನ್ನು ಸರಾಗ ಮಾಡುವ ದೇವರ ಮುಂದೂತನಾಗಿ ಕಾರ್ಯ ಮಾಡುತ್ತಾನೆ ಎಂದು. ಮುಪ್ಪಾದ ಎಲಿಜಬೆತಳು, ಮುದುಕನಾಗಿದ್ದ ಜಕರಿಯ ಮಕ್ಕಳಿನ ಆಗುವುದಿಲ್ಲ ಎಂದು ಹೇಳಿದಂಥ ಪರಿಸ್ಥಿತಿ, ಅಂಥ ಪರಿಸ್ಥಿತಿಯಲ್ಲಿ ದೇವರ ವಾಕ್ಯವನ್ನ ನಂಬಿ ದೇವರ ವಾಕ್ಯ ಅವರಲ್ಲಿ ಕಾರ್ಯ ಮಾಡಿದ ಕಾರಣ ಎಲಿಜಬೆತ್ತಮ್ಮಳ ಗರ್ಭದಲ್ಲಿ ಸ್ನಾನಿಕ ಯೋಹಾನನ ಜನನ ಉಂಟಾದುದನ್ನ ನಾವು ನೋಡುತ್ತೇವೆ. ಅಂದರೆ ಈ ಲೋಕದಲ್ಲಿ ದೇವರು ಪ್ರತಿಯೊಬ್ಬರನ್ನು ಒಂದೊಂದು ಉದ್ದೇಶಕ್ಕಾಗಿ ಸೃಷ್ಟಿ ಮಾಡಿದ್ದಾರೆ. ಪ್ರವಾದಿ ಯೆಶಾಯ 43 ವಚನ 21ರಲ್ಲಿ ನಾವು ನೋಡುತ್ತೇವೆ, ದೇವರನ್ನು ಸ್ತುತಿಸಿ ಮಹಿಮೆ ಪಡಿಸುವುದಕ್ಕಾಗಿಯೇ ದೇವರು ತನ್ನ ಸ್ವಂತ ಜನಾಂಗವನ್ನು ಸೃಷ್ಟಿಸಿ ಅವರಿಗೆ ಜಲಪಾನವನ್ನ ನೀಡಿ ಅವರನ್ನ ಪೋಷಣೆ ಮಾಡುತ್ತಿದ್ದಾರೆ. ದೇವರಿಗೆ ಸಾಕ್ಷಿಗಳಾಗಿ ಜೀವಿಸುವುದಕ್ಕಾಗಿ, ದೇವರನ್ನ ಸ್ತುತಿಸಿ ಮಹಿಮೆ ಪಡಿಸುವುದಕ್ಕಾಗಿ ಪ್ರತಿಯೊಬ್ಬರನ್ನು ಒಂದೊಂದು ಉದ್ದೇಶಪೂರ್ವಕವಾಗಿ ದೇವರು ಸೃಷ್ಟಿ ಮಾಡಿದ್ದಾರೆ. ನಾವ್ಯಾರು ಯಾವುದೇ ಗೊತ್ತು ಗುರಿ ಇಲ್ಲದೆ, ಉದ್ದೇಶವಿಲ್ಲದೆ ನಾವು ಈ ಲೋಕದಲ್ಲಿ ಜನಿಸಿಲ್ಲ. ನಮ್ಮೆಲ್ಲರ ಮೇಲೆ ಒಂದು ಜವಾಬ್ದಾರಿ ಉಂಟು. ಹೇಗೆ ಯೇಸುವಿನ ಮೊದಲನೆಯ ಬರುವಿಕೆಯ ಸಮಯದಲ್ಲಿ ಸ್ನಾನಿಕ ಯೋಹಾನನು ದಾರಿಯನ್ನು ಸಿದ್ಧ ಮಾಡಿ ತಂದೆಯನ್ನು ಮಕ್ಕಳ ಕಡೆಗೂ, ಮಕ್ಕಳ ಮನಸ್ಸನ್ನು ತಂದೆಯ ಕಡೆಗೂ ತಿರುಗುವಂತೆ ಮಾಡಿದನು. ಆತನಿಗೆ ಕೊಟ್ಟ ಕಾರ್ಯ, ದೇವರ ಕಡೆ ತಿರುಗಿಕೊಳ್ಳಿರಿ ಎಂದು ಮಕ್ಕಳನ್ನು ದೇವರ ಕಡೆಗೆ ತಿರುಗಿಸಿದನು. ಮಲಾಕಿ 4 ವಚನ 6ರಲ್ಲಿ ನಾವು ನೋಡುತ್ತೇವೆ, ಅಂತಿಮ ದಿನಗಳಲ್ಲಿ ಎಲಿಯನು ಕಾಣಿಸಿಕೊಳ್ಳುವನು, ಎಲಿಯನು ಮತ್ತೆ ದೇವರ ಬರುವಿಕೆಯ ಸಮಯದಲ್ಲಿ ಕಾರ್ಯ ಮಾಡುವನು ಎಂಬುದಾಗಿ. ಎಲಿಯನ ಆತ್ಮಶಕ್ತಿ ಪ್ರಭಾವಗಳಿಂದ ಕೂಡಿದಂಥ ವ್ಯಕ್ತಿ ಸ್ನಾನಿಕ ಯೋಹಾನನಾಗಿದ್ದ.
ಇವತ್ತು ಯೇಸುವಿನ ಎರಡನೇ ಬರುವಿಕೆಯನ್ನು ಎದುರು ನೋಡುತ್ತಿರುವ ನಾವು ಆತನ ಜೀವ ಸ್ವರವಾಗಿ ಮಾರ್ಪಾಡಾಗಬೇಕು. ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಪಶ್ಚಾತ್ತಾಪ ಪಟ್ಟು ಅನೇಕರನ್ನು ದೇವರ ಕಡೆ ಕರೆತರುವ ಸ್ನಾನಿಕ ಯೋಹಾನನಾಗಿ, ಎಲಿಯನಾಗಿ, ಎರಡನೆಯ ಬರುವಿಕೆಯ ದಿನಗಳಲ್ಲಿ ಕಾಣಿಸಿಕೊಳ್ಳುವ ಎಲಿಯ ಪ್ರವಾದಿಗಳಾಗಿ ಮಾರ್ಪಾಡಾಗುವಂತ ಅಭಿಷೇಕ ನಮ್ಮೊಬ್ಬೊಬ್ಬರಿಗೆ ಲಭಿಸುವಂತೆ ಸ್ನಾನಿಕ ಯೋಹಾನರು ಹೇಗೆ ಸತ್ಯಕ್ಕೆ ಸಾಕ್ಷಿಯಾದರು, ತನ್ನ ಜೀವಿತವನ್ನು ಪ್ರತ್ಯೇಕಿಸಿಕೊಂಡಿದ್ದರು. ಕಾಡು ಮಿಡತೆ ಜೇನುತುಪ್ಪ ಅವರಿಗೆ ಆಹಾರವಾಗಿತ್ತು. ಒಂಟೆ ತೊಗಲಿನ ಬಟ್ಟೆಯನ್ನ ಧರಿಸಿಕೊಂಡು ಜೋರ್ದಾನ್ ನದಿಯ ಸಮೀಪದಲ್ಲಿ ಅವರು ತನ್ನ ಸೇವೆಯನ್ನ ಮಾಡಿದ್ದರು. ಅಂದರೆ ತನ್ನ ಜೀವನವನ್ನೇ ಯೇಸುವಿಗಾಗಿ, ದೇವರಿಗಾಗಿ ಅವರು ಮೀಸಲಾಗಿಟ್ಟು ಪ್ರತ್ಯೇಕಿಸಲ್ಪಟ್ಟ ಜೀವನ ನಡೆಸುತ್ತಿದ್ದರು. ಇಂದು ಕ್ರೈಸ್ತರಾದ ನಾವು, ಕ್ರೈಸ್ತನ ಅನುಯಾಯಿಗಳಾದ ನಾವು, ಕ್ರೈಸ್ತನನ್ನು ಧರಿಸಿಕೊಂಡಿರುವ ನಾವು ಈ ಲೋಕದ ರೀತಿ ನೀತಿಗಳಿಂದ ಬೇರ್ಪಟ್ಟು ಆ ಪ್ರತ್ಯೇಕಿಸಲ್ಪಟ್ಟ ಮೀಸಲಾದ ಪರಿಶುದ್ಧವಾದ ಜೀವನವನ್ನ ನಡೆಸಿ ಈ ಕ್ರಿಸ್ತ ಜಯಂತಿಯಲ್ಲಿ ನೈಜ ಸಾಕ್ಷಿಗಳಾಗುವಂತೆ ಪ್ರಾರ್ಥಿಸೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. 1 ಪೇತ್ರ 2:9 ನೀವು ದೇವರು ಆಯ್ಕೆ ಮಾಡಲ್ಪಟ್ಟ ಜನಾಂಗ, ದೇವರ ಸ್ವಂತ ಪ್ರಜೆ, ಪರಿಶುದ್ಧ ರಾಜ ಯಾಜಕ ವರ್ಗದವರು, ದೇವರ ಅದ್ಭುತ ಕಾರ್ಯಗಳನ್ನು ಈ ಲೋಕದಲ್ಲಿ ಪ್ರಚುರಪಡಿಸುವುದಕ್ಕಾಗಿಯೇ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಿಂದೊಮ್ಮೆ ದೇವರನ್ನು ನಾವು ಅರಿಯದವರಾಗಿದ್ದೆವು, ಆದರೆ ಈಗಲಾದರೂ ದೇವರ ಅಪಾರ ಕರುಣೆಯನ್ನ ಸವಿದಿದ್ದೇವೆ. ಗಣನೆಗೆ ಬಾರದ ಜನಗಳಾಗಿದ್ದ ನಮ್ಮನ್ನು ಗಣನೆಗೆ ಬಾರುವ ಜನರನ್ನಾಗಿ, ಪ್ರಮುಖ ಜನರನ್ನಾಗಿ, ಸ್ವಕೀಯ ಜನರನ್ನಾಗಿ ದೇವರು ನಮ್ಮನ್ನು ಆರಿಸಿಕೊಂಡು ಸ್ನಾನದೀಕ್ಷೆಯ ಸಂಸ್ಕಾರದ ಮೂಲಕ ಕ್ರಿಸ್ತನನ್ನು ಅನುಸರಿಸಿ ಜೀವಿಸುವ ನಾವು ಸ್ನಾನಿಕ ಯೋಹಾನರ ಗುಣಗಳು, ಸ್ನಾನಿಕ ಯೋಹಾನನು ದಿಟ್ಟತನದಿಂದ ಸತ್ಯಕ್ಕೆ ಸಾಕ್ಷಿಯಾಗಿ ರಕ್ತಸಾಕ್ಷಿಯಾದನು. ಮಾತ್ರವಲ್ಲ, ಸ್ನಾನಿಕ ಯೋಹಾನರು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಮಕ್ಕಳನ್ನು ತಂದೆಯ ಕಡೆಗೆ ಅವರ ಮನಸ್ಸನ್ನ ತಿರುಗಿಸಲು ಆತನು ತನ್ನ ಸೇವಾ ಜೀವನವನ್ನು ಪ್ರಾರಂಭ ಮಾಡಿದನು. ದೇವರು ಕೊಟ್ಟ ಸೇವೆಯನ್ನ ಆತನು ಮಾಡಿ ಮುಗಿಸಿದನು. ಅದಕ್ಕಾಗಿ ಹುಟ್ಟಿದಾಗಿನಿಂದ ತಾಯಿಯ ಗರ್ಭದಿಂದ ಬರುವಾಗಲೇ ಪವಿತ್ರಾತ್ಮರ ಒಂದು ಅಭಿಷೇಕದಲ್ಲಿ ಆ ಮಗು ಜನಿಸಿತು. ಆ ಬಾಲಕ ಬೆಳೆದಂತೆ ಆತ್ಮಶಕ್ತಿಯುತನಾಗಿ ಬೆಳೆದ. ಜನರೆಲ್ಲರೂ ಆಶ್ಚರ್ಯಚಕಿತರಾದರು. ಸರ್ವೇಶ್ವರನ ಹಸ್ತ ಈ ಮಗುವಿನ ಮೇಲೆ ಇದೆ, ಮುಂದೆ ಈ ಮಗು ಬೆಳೆದು ಎಷ್ಟು ದೊಡ್ಡವನಾಗುತ್ತಾನೋ ಎಂದು ಯೋಚನೆ ಮಾಡುವಷ್ಟರ ಮಟ್ಟಿಗೆ ಸ್ನಾನಿಕ ಯೋಹಾನನು ದೇವರಿಗಾಗಿ ಮೀಸಲಾಗಿಸಲ್ಪಟ್ಟ ಮಗನಾಗಿ, ಮಗುವಾಗಿ, ಸಾಕ್ಷಿಯಾಗಿ ಬೆಳೆದು ನಿಂತ ರೀತಿಯಲ್ಲಿ ಆ ಸ್ನಾನಿಕ ಯೋಹಾನ ಎಲೀಯನ ಶಕ್ತಿ ಪ್ರಭಾವಗಳಿಂದ ಕೂಡಿದ ರೀತಿಯಲ್ಲಿ ನಾವೆಲ್ಲರೂ ಎಲಿಯ ಮತ್ತು ಸ್ನಾನಿಕ ಯೋಹಾನನ ಶಕ್ತಿ ಪ್ರಭಾವಗಳಿಂದ ಕೂಡಿದವರಾಗಿದ್ದು ಯೇಸುವಿನ ಎರಡನೆಯ ಬರುವಿಕೆಗಾಗಿ ನಾವು ನಮ್ಮ ಕುಟುಂಬ ಸಿದ್ಧರಾಗೋಣ, ನಮ್ಮ ಸಮೂಹವನ್ನು ಸಿದ್ಧಪಡಿಸೋಣ. ಇಡೀ ಲೋಕ ಯೇಸುವಿನ ಎರಡನೇ ಬರುವಿಕೆಗೆ ಎದುರುಗೊಳ್ಳಲು ಸಿದ್ಧರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.